Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸುಲಭವಾಗಿ ತಲೆಗೆ ಹೆನ್ನ ಅಲ್ಲ, ಬರೀ ಇಂಡಿಗೋ ಹಾಕೊಂಡ್ರು ಸಹ ನಮ್ಮ ಕೂದಲು ಕಪ್ಪಾಗುತ್ತೆ. ಅರ್ಜೆಂಟಿಗೆ ಕೆಲಸ ನಮಗೆ 9 ಗಂಟೆಗೆ 10 ಗಂಟೆ ಮನೆಯಿಂದ ಹೊರಡ್ಬೇಕಾದ್ರೆ ಎರಡೆರಡು ಹಚ್ಕೊಂಡು ಹೋಗಲಿಕ್ಕೆ ಆಗೋದೇ ಇಲ್ಲ, ಟೈಮ್ ಸಾಕತ್ತೇ ಇಲ್ಲ ಫ್ರೆಂಡ್ಸ್. ಹಾಗೆ ಆ ಟೈಮಲ್ಲಿ ನಾವು ಬರೀ ಇಂಡಿಗೋ ಸಹ ಹಾಕೊಂಡು ಹೋಗ್ಬೋದು. ಅದು ಹೇಗೆ ಅಂತ ತೋರಿಸ್ತೇನೆ ನಾನು. ನೋಡಿ, ನಾನು ಒಂದು ಬೌಲು ಬೀಟ್ರೂಟ್ ತುರಿದು ಇಟ್ಕೊಂಡಿದ್ದೆ ಸಿಪ್ಪೆ ಸಮೇತ. ಅದಕ್ಕೆ ಒಂದು ಚಮಚ ಚಹಾ ಹುಡಿ ಹಾಕೊಂಬ. ಇದನ್ನೀಗ ಕೊದಿಗೆ ಹಾಕಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಹಾ ಹುಡಿ ಮತ್ತು ಬೀಟ್ರೂಟ್ ತುರಿದಕ್ಕೆ ಹಾಕಂತ ಇದ್ದೆ ನಾನು. ಆ ಬೀಟ್ರೂಟ್ ಯಾವಾಗಲೂ ಪದಾರ್ಥ ಮಾಡುವಾಗ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಬಿಡುದು ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಕೊಂಡು ಎಲ್ಲ ಒಂದೇ ಸಲ ಕೊಸಿ ಇಟ್ಕೊಂಡು ಬಿಡುತ್ತೆ. ನೋಡಿ, ಸಮ ಬೇಯಿಸ್ಕೊಂಬ ಇದನ್ನು ಫ್ರೆಂಡ್ಸ್. ಸಮ ಬೆಂತು ಇದನ್ನೀಗ ಅರ್ಪ್ಕೊಂಬ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಮ್ಗೆ ಎಷ್ಟು ಬೇಕು, ನಮ್ಮ ತಲೆಗೆ ಎಷ್ಟು ಬೇಕೋ ನಾನೀಗ 2 ಚಮಚ ಹಾಕ್ತಾಯಿದ್ದೆ. ಒಂದು ಸಲ ನೋಡ್ಕೊಂಬ. ನೋಡಿ, ನಮ್ಗೆ ಬರೀ ಇಂಡಿಗೋ ಹಾಕ್ಕೊಂಡ್ರೆ ಒಂದು ಸಲ ಹೀಟಲ್ಲ ಅದು. ನಾವು ಈ ಚಹಾ ಹುಡಿ ಎಲ್ಲ ತಂಪಲ್ಲ ಒಂಚೂರು, ಹಾಗೆ ಅಡ್ಜಸ್ಟ್ ಆಗ್ತದೆ, ತಲೆಗೆ ಸಹ ಏನಾಗೋದಿಲ್ಲ ನಮಗೆ. ನೋಡಿ, ಒಂದು ಉಪ್ಪು ಕಲ್ಲು ಹಾಕಂತ ಇದ್ದೆ. ನೋಡಿ, ಒಂಚೂರು ನೀರು ಹಾಕೊಳ್ಳಕ. ಒಂಚೂರು ಚಪ್ಪೆ ಆದ ಕೂಡಲೇ ತಲೆಗೆ ಹಚ್ಕೊಂಡೆ ಇದನ್ನು. ನೋಡಿ, ಬೀಟ್ರೂಟು ಮತ್ತು ಚಹಾ ಹುಡಿ ಸಹ ನಮ್ಮ ಕೂದಲಿಗೆ ತುಂಬ ಒಳ್ಳೆಯದಲ್ಲ. ಒಂದು ವೇಳೆ ನಮ್ಗೆ ಮದರಂಗಿ ಹಾಕುವಷ್ಟು ಟೈಮ್ ಇಲ್ಲದಿದ್ದರೆ ಒಂದೇ ಅಟೆಂಪ್ಟಲ್ಲಿ ಇದೊಂದನ್ನೇ ಹಾಕೊಂಡು ಆ ದಿವಸ ಫಂಕ್ಷನ್ ಪೂರೈಸ್ಕೊಂಡು ಬರ್ಲಕ್ಕೆ ಫ್ರೆಂಡ್ಸ್, ಏನಾಗೋದಿಲ್ಲ. ಬೀಟ್ರೂಟು ಮತ್ತು ಚಹಾ ಹುಡಿ ಡಿಕಾಕ್ಷನ್ ಇದ್ದದ್ರಿಂದ ನಮ್ಮ ತಲೆ ತಂಪು ಸಹ ಆಗುತ್ತೆ. ಇದನ್ನೀಗ ಹಚ್ಕೊಂಡು ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ತಲೆಯಲ್ಲಿ ಎಣ್ಣೆ ಸಹ ಇತ್ತು, ನಿನ್ನೆ ಸರಿ ಎಣ್ಣೆ ಹಾಕೊಂಡಿದ್ದೆ ನಾನು. ಎಣ್ಣೆ ಹಾಕೊಂಡ್ರು ನಾನು ಹೆನ್ನ ಪ್ಲಸ್ ಇಂಡಿಗೋ ಹಾಕೊಳ್ಳಕ್ಕೆ ಫ್ರೆಂಡ್ಸ್ ಏನಾಗೋದಿಲ್ಲ. ನೋಡಿ, ಇದನ್ನು ಸೀದಾ ನಾನು ಗ್ಲೌಸ್ ಸಹ ಹಾಕೊಳ್ಳೋದಿಲ್ಲ, ನನಗೆ ಗ್ಲೌಸ್ ಹಾಕೊಂಡ್ರೆ ಸರಿ ಆಗೋದೇ ಇಲ್ಲ. ನೋಡಿ, ಇಲ್ಲೇ ನಾವು ಸರಿ ಹೀಗೆ ಹೀಗೆ ಮಾಡಿ ಹಾಕ್ಕೊಳ್ಬೇಕು ಈ ಸೈಡೆಲ್ಲ ಸ್ವಲ್ಪ. ನಮಗೆಲ್ಲ ಹೆಚ್ಚು ಇಲ್ಲೇ ಬಿಳಿ ಆಗೋದಲ್ಲ. ನಾನು ಸಾಧಾರಣ ಏನಾದ್ರು ತಿರುಗಾಟ ಇರುತ್ತಲ್ಲ, 10 ದಿವ್ಸಕ್ಕೊಂದ್ಸಲ ಹಾಕೊಳ್ತೆ. ನಾನು ಕೂದಲು ಬಿಳಿ ಬಿಳಿ ಆಯ್ತಂದರೆ ನಂಬುದೇ ಅಲ್ಲ, ಆ್ಯಕ್ಚುಲಿ ನಂಗೆ ಸಹ ಗೊತ್ತಾಗೋದಿಲ್ಲ ನನ್ನ ಕೂದಲು ಎಷ್ಟು ಬಿಳಿ ಆಯ್ತು ಹೇಳಿ. ಯಾಕಂದ್ರೆ 10 ದಿವ್ಸಕ್ಕೆ ಸಾಧಾರಣ ತಿರುಗಾಟ ಇದ್ದರೆ ಹಾಕಂತ ಇರ್ತೆ ನಾನು. ಹಾಗಾಗಿ ಈ ನೋಡಿ ಕೂದಲು ಸಹ ಎಷ್ಟು ಲಾಯಕ್ ಉಂಟು ನಂದು. ಮತ್ತು ಕೆಲವರಿಗೆಲ್ಲ ಈ ಹೆನ್ನ ಪ್ಲಸ್ ಇಂಡಿಗೋ ಹಾಕೊಂಡು ಕೂದಲು ಉದುರ್ತಾ ಇತ್ತು ಅಂತೇಳಿ, ಖಂಡಿತ ಇಲ್ಲವೇ ಇಲ್ಲ ಫ್ರೆಂಡ್ಸ್. ನಮಗೆ ಹೆನ್ನ ಹೇಗೋ, ಹೆನ್ನ ಎಲೆ ಹೇಗೋ ಹಾಗೆ ಇಂಡಿಗೋ ಎಲೆ ಸಹ ನಮ್ಮ ಕೂದಲು ಇನ್ನೂ ಲಾಯಕಾಗುತ್ತೆ ಇದು ಹಾಕೊಂಡ್ರೆ. ಇದರಿಂದ ಕೂದಲು ಉದುರುದೇ ಎಣಿಸೋದೇ ಬೇಡ ಫ್ರೆಂಡ್ಸ್, ಯಾಕಂದರೆ ನಾನೇ ಗ್ಯಾರಂಟಿ ಅದಕ್ಕೆ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ನೋಡಿ, ನಾನು ಇಲ್ಲ ಹಾಕೊಳ್ಳುವಾಗ ಹೀಗೆ ಒಂಚೂರು ಹುಬ್ಬು ಸಹ ಹಾಕೊಂಡ್ಬಿಡ್ದು. ಫ್ರೆಂಡ್ಸ್, ಇಲ್ಲಿ ಸಹ ಹಾಕೊಂಡ್ಬಿಡುವ. ನೋಡಿ, ಇಲ್ಲೆಲ್ಲ ಸಹ ಬಿಳಿ ಆಗಲೇ ಇಲ್ಲ ನನಗೆ. ನೋಡಿ, ನಿಮಗೂ ಕೊಡುವ ಇಂಡಿಗೋವೇ ನಾನು ಹಾಕೊಳ್ಳೋದು, ಏನು ಸಪ್ರೇಟ್ ಬೇರೆ ಏನು ಯಾವುದಲ್ಲ, ಅದೇ ಇಂಡಿಗೋ ಹಾಕೊಳ್ಳೋದು ನಾನು ಸಹ. ನೋಡಿ, ಫುಲ್ 2 ಚಮಚ ಸಾಕಾಯ್ತು ನೋಡಿ ನನಗೆ ಇಷ್ಟು ಕೂದಲಿಗೆ. ಹಾಗೆ ಒಂದು ರಾಶಿ ಫಸ್ಟಿಗೆ ನೀರು ಹಾಕೊಳ್ಬಾರ್ದು, ಇಂಡಿಗೋಗೆ ನಮ್ಗೆ ಹೆಚ್ಚು ನೀರೇ ಬೇಕಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ಕೆಲವರಿಗೆಲ್ಲ ಹುಡುಗರಿಗೆ ಬರೀ ಹೆಣ್ಣು ಹಾಕ್ಕೊಂಡು ಇದನ್ನು ಹಾಕೊಂಡು ಉದಾಸೀನ ಆಗ್ತದೆ. ಇದೊಂದೇ ಸಹ ಹಾಕೊಳ್ಬೋದು ಹೀಗೆ ಚಹಾ ಹುಡಿ ಮತ್ತು ಬೀಟ್ರೂಟ್ ಜ್ಯೂಸಲ್ಲಿ ಮಿಕ್ಸ್ ಮಾಡಿಕೊಂಡು. ಫ್ರೆಂಡ್ಸ್, ಪೂರ ಹೀಗೆ ಹಚ್ಕೊಂಡು ಈ ಕ್ಯಾಪ್ ಅಗತ್ಯ ಹಾಕೊಳ್ಬೇಕು ಫ್ರೆಂಡ್ಸ್. ಆಗ ಒಳ್ಳೆ ಬೆವರಿ ಇನ್ನೂ ಲಾಯಕ್ ಹಿಡೀತದೆ ನಮಗೆ. ನೋಡಿ, ಇನ್ನು 1-2 ಗಂಟೆ ಬಿಟ್ಟು ತಲೆ ತೊಳೆದು ತೋರಿಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಂದೇ ಶಾಂಪು ಹಾಕೊಂಡು ಮಿನ್ಕೊಂಡು ಬರ್ತೇನೆ ನಾನು. ಕೆಲವರೆಲ್ಲ ಹೇಳ್ತಾರೆ ಶಾಂಪು ಹಾಕೊಂಡು ಬಂದರೆ ಜೊತೆಗೆ ಕಲರೆಲ್ಲ ಹೋಗುತ್ತೇಳಿ, ನಂಗೆ ಹೋಗೋದೇ ಇಲ್ಲ ಫ್ರೆಂಡ್ಸ್. ಈಗ ತೋರಿಸ್ತೇನೆ ನೋಡಿ, ನಾನು ಇದೇ ಶಾಂಪು ಹಾಕೊಂಡು ಮಿನ್ಕೊಂಡು ಬರ್ತೆ. ಮತ್ತು ಹೆನ್ನ ಪ್ಲಸ್ ಇಂಡಿಗೋ ಅಂತೂ ತುಂಬ ಒಳ್ಳೇದು ಫ್ರೆಂಡ್ಸ್, ತುಂಬ ಒಳ್ಳೇದು. ಅದರಿಂದ ಕೂದಲು ಉದುರುತ್ತೆ ಅಂತೇಳಿ ಎಣ್ಸೋದೇ ಬೇಡ. ಯಾಕಂದರೆ ನನ್ನ ಕೂದಲು ಮತ್ತು ಎಲ್ಲರೂ ಯಾರ್ದು ಇಷ್ಟವರೆಗೂ ಕಂಪ್ಲೇಂಟ್ ಇಲ್ಲ. ಯಾರ್ದೋ ಒಬ್ಬರದ್ದು ನಾನು ಕುಂಬಾಶಿಗೊಂದು ಕಳಿಸ್ತಾ ಇದ್ದೆ ನಾನು, ಅವ್ರಿಗೊಂಚೂರು ಕೂದಲು ಉದುರ್ತಾ ಇತ್ತಂತೆ. ಇದರಿಂದ ಅಂತೂ ಅಲ್ವೇ ಅಲ್ಲ ಫ್ರೆಂಡ್ಸ್, ಅದು ನಾನು ಗ್ಯಾರಂಟಿ ಕೊಡ್ತೆ. ಫ್ರೆಂಡ್ಸ್, ಬರೀ ಇಂಡಿಗೋ ಹಾಕೊಂಡು ಸಹ ನಮ್ಮ ಕೂದಲು ಎಷ್ಟು ಲಾಯಕ್ ಆಗ್ತಂತೆ ನಾನು ಇವತ್ತಿನ ಚಾನಲಲ್ಲಿ ಇಟ್ಟು ತೋರಿಸಿದೆ. ಕೆಲಸ ನಮ್ಗೆ ಅರ್ಜೆಂಟ್ ಇರುವಾಗ ಎರಡೆರಡು ಹಾಕೊಳ್ಳಿಕ್ಕೆ ಸ್ವಲ್ಪ ಪುರ್ಸೊತ್ತಾಗೋದಿಲ್ಲ. ಬೇಗ ಮನೆಯಿಂದೆಲ್ಲ ಹೋಗಬೇಕಾದ್ರೆ ಬರೀ ಇಂಡಿಗೋ ಸಹ ನಾವು ಸಹ ಚಹಾ ಹುಡಿ ಬೀಟ್ರೂಟ್ ಜ್ಯೂಸಲ್ಲಿ ಮಿಕ್ಸ್ ಮಾಡಿ ಹಚ್ಕೊಂಡ್ರು ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನಂಗೆ ಈಗ ಹೊಸ್ತು ಗೊತ್ತಾದಿದ್ದು. ಒಂದೊಂದು ದಿವಸ ನಂಗೆ ಹಾಗೆ ಹೋಗ್ಲಿಕ್ಕಿರುವಾಗ ಹೀಗೆ ಅರ್ಜೆಂಟ್ ಆಯ್ತೇಳಿ ಬರೀ ನೋಡುವ ಅಂತೇಳಿ ಇನ್ನು ಚಹಾ ಹುಡಿ ಇದರಲ್ಲಿ ಮಿಕ್ಸ್ ಮಾಡಿ ಹಚ್ಕೊಂಡದ್ದು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನೋಡಿ ಕೂದಲು ಎಷ್ಟು ಲಾಯಕ್ ಆಗಿದೆ.
ಮತ್ತು ಸಹ ಉದ್ದ ಬಂದಿದೆ ನನಗೆ ಕೂದಲು. ಮತ್ತು ಹಾಗೆ ಉದ್ದ ಬಂತೇಳಿ ತೆಳುವೂ ಇಲ್ಲ ಸರ್ ಫ್ರೆಂಡ್ಸ್, ದಪ್ಪ ಸಹ ಇತ್ತು. ಮತ್ತು ಕೆಲವರಿಗೆಲ್ಲ ಇದು ಒಬ್ಬರಿಗೆ ಮೆಸೇಜ್ ಹಾಕಿದರು, ನನಗೆ ಹೆನ್ನ ಪ್ಲಸ್ ಇಂಡಿಗೋ ಹಾಕಿ ಕೂದಲು ಖಂಡಿತ ಅದರಿಂದ ಉದುರುದೇ ಇಲ್ಲ ಫ್ರೆಂಡ್ಸ್. ನಾವೆಲ್ಲ ಸ್ವಲ್ಪ ಹೆಲ್ದಿ ಆಹಾರ, ಸೊಪ್ಪು ನಾವು ನಮ್ಮ ಊಟದಲ್ಲಿ ದಿನಾ ಹಾಕ್ಕೊಳ್ಬೇಕು. ಸೊಪ್ಪು ಹಾಕ್ಕೊಂಡ್ರೆ ಸೊಪ್ಪು ಮತ್ತು ನೀರುಳ್ಳಿ, ಮತ್ತು ನಾನು ನಿನ್ನೆ ಒಂದು ತೋರಿಸಿದೆ ಅಲ್ಲ ನೀರುಳ್ಳಿ ಖಾರ ಅಂಥದ್ದೆಲ್ಲ ಮಾಡ್ಕೊಂಡು ಬೆಳ್ಳುಳ್ಳಿ ನೀರುಳ್ಳಿ ಯಾವಾಗಲೂ ಸೊಪ್ಪು ಹೆಚ್ಚು ತಿಂತಾಯಿದ್ರೆ ನಮ್ಮ ಹೆಲ್ತಿ ಸ್ಕಿನ್ನು ಸಹ ಲಾಯ್ಕ್ ಫ್ರೆಂಡ್ಸ್, ಕೂದಲು ಸಹ ಹೈ ಕ್ಲಾಸ್ ಆಗುತ್ತೆ. ಮತ್ತು ಆದಷ್ಟು ನಾವು ಸ್ಕಿನ್ನು ಸಹ ಲಾಯ್ಕ್ ಆಗಬೇಕಾದ್ರೆ ಹಚ್ಕೊಂಡ್ರೆ ಮಾತ್ರ ಬರೀ ಲಾಯ್ಕ್ ಆಗೋದಲ್ಲ ಫ್ರೆಂಡ್ಸ್, ಹಾಗೆ ಹೊಟ್ಟೆಗೆ ಸಹ ಒಳ್ಳೆ ಆಹಾರ ತಗೊಂಡ್ರೆ ಮಾತ್ರ ನಮ್ಮ ಹೆಲ್ದಿ ಸ್ಕಿನ್ ಹೆಲ್ದಿ ಹೇರ್ ಎಲ್ಲ ಬರ್ತಾರೆ. ಹೊಟ್ಟೆಗೆ ಸಹ ಹಾಗೆ ಒಳ್ಳೆ ಆಹಾರ ತಗೊಳ್ಬೇಕಂತ ಹೇಳಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಕೂದಲು ಇನ್ನೂ ಸಹ ಉದ್ದ ಬಂದಿದೆ. ಇದು ತುದಿ ಕತ್ತರಿಸಿದ್ರೆ ಹೈ ಕ್ಲಾಸ್ ಆಗುತ್ತೆ. ನಂಗೆ ಕತ್ತರಿಸೋಕೆ ಕೈಯೇ ಬರೋದಿಲ್ಲ ಫ್ರೆಂಡ್ಸ್, ಎಷ್ಟು ಉದ್ದ ಬರುತ್ತೆ ಕಾಮ ಇನ್ನೂ ಉದ್ದ ಬರ್ತಾಯಿತ್ತು. ನನಗೇನು ಸ್ವಲ್ಪ ವರ್ಷ ಇಲ್ಲ, ಈಗ ನಾಳೆ ನನಗೆ 64 ಇಡೀ ಆಗುತ್ತೆ ಫ್ರೆಂಡ್ಸ್. ಹಾಗೆ ಈ ತುದಿ ಕತ್ತರಿಸಿದ್ರೆ ನಂಗೆ ಕೈ ಬಾರದೆ ಹೀಗೆ ಬಿಟ್ಟಿದೆ. ಹೀಗೆ ಲೆವೆಲ್ ಕತ್ತರಿಸ್ಬಿಟ್ರೆ ಹೈ ಕ್ಲಾಸ್ ಆಗ್ತಾ ಇರ್ತೀನಿ. ಹೇರ್ ಕಟ್ ಮಾಡೋದಿಲ್ಲ ಅಷ್ಟೇ ನಾನು. ನೋಡಿ ಫ್ರೆಂಡ್ಸ್, ನನ್ನ ಶಾಂಪು ಸಹ ಹಾಗೆ ತುಂಬ ಡಿಮ್ಯಾಂಡ್ ಬಂದಿದೆ. ಹುಡುಗರ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತಾಯಿತ್ತು. ನಾನು ಯಾವ ಫ್ರ್ಯಾಗ್ರೆನ್ಸ್ ಆಯಿಲ್ ಸಹ ಹಾಕೋದಿಲ್ಲಲ್ಲ, ಆದರೂ ಹುಡುಗರಿಗೆಲ್ಲ ತುಂಬ ಇಷ್ಟ ಆಗ್ತಾಯಿತ್ತು ಈಗ. ಹಾಗೆ ತುಂಬ ಆರ್ಡರ್ ಸಹ ಬರ್ತಾಯಿತ್ತು ಫ್ರೆಂಡ್ಸ್. ನನ್ನ ಮಗ ಅಂತೂ ಕೆಲಸಕ್ಕೆ ಹೋಗುವಾಗ ಫಸ್ಟ್ ಪ್ಯಾಕ್ ಮಾಡ್ಕೊಂಬೆ ನಿಮ್ಮ ಶಾಂಪನ್ ಅಂತ ಹೇಳುವಾಗಂತೂ ನಂಗೆ ತುಂಬ ಖುಷಿ ಆಯ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.